ಕುಸ್ತಿ ಮಾಡಿಸ್ಬೋದಾಗಿತ್ತು, ಬಿಟ್ಬಿಟ್ರಿ, ನಮ್ಮೂರಿಗೆ ಮಳೆ ಬರ್ನಿಲ್ಲ. ಎಲ್ಲಿ ಮಳೆ ಬರ್ದಿದ್ರು ನಮ್ಮೂರಿಗೆ ಮಳೆ ಬರ್ಬೇಕಾಗಿತ್ತು, ಬೆಳೆ ಆಗ್ಬೇಕಾಗಿತ್ತು. ಆದರೆ ಆಗ್ನಿಲ್ಲ. ಕಾರಣ ನಾವು ಕುಸ್ತಿ ಬಿಟ್ಟದ್ದು. ಇದು ತಲತಲಾಂತರದಿಂದ ಬಂದಿರೋದು, ಇವತ್ತು ಅಂತ ಅಲ್ಲ. ಅಂದರೆ ಅಕಸ್ಮಾತ್ವಾಗಿ ನಮ್ಮ ಸ್ವಾಮಿ ಉದ್ಭವವಾಗಿ ಈ ಊರಲ್ಲಿ ನೆಲೆಸಿರೋ ತಾಗಿನಿಂದನೂ ಬಂದಿರಬಹುದು. ಯಾಕೆಂದರೆ ನಮ್ಮ ಸ್ವಾಮಿದು ಇವತ್ತಿನ ಇತಿಹಾಸ ಅಲ್ಲ, ಕೃಷ್ಣದೇವರಾಯರ ಕಾಲದಿಂದಲೂ ಇತಿಹಾಸ ಇದೆ. ಆಗಿರೋದ್ರಿಂದ ಅವತ್ತಿಂದನೂ ಇವತ್ತುವರೆಗೂ ಹೋದ ಸರಿ ಅನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗೆ ಅವಕಾಶ ಕೊಡಲಿಲ್ಲ, ನಮಗೆ ಮಳೆ ಬಂದಿಲ್ಲ ಅನ್ನೋದೇ ಒಂದು ಇದು. ಎಲ್ಲಿ ಮಳೆ ಇಲ್ದ್ರೂ ದೇವರಹಳ್ಳಿ ಮಳೆ ಬರಬೇಕಿತ್ತು ಅನ್ನೋದು ನಮ್ಮ ಜನಗಳ ವಾಡಿಕೆ. ಯಾಕೆ ಅಂದರೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಸ್ವಾಮಿಗೆ ಯಾವುದೇ ಲೋಪ ಇಲ್ದಲೆ ಮಾಡ್ತೀವಿ. ಹಂಗಿದ್ದು ಒಂದು ಹೋದ ಸರಿ ಬಿಟ್ವಿ, ಏನ ಕುಸ್ತಿಯನ್ನು. ಕುಸ್ತಿ ಬಿಡೋದಕ್ಕೆ ನಮಗೆ ಮಳೆ ಬಂದಿಲ್ಲ ಅನ್ನೋದೇ ನಮ್ಮ ಹಿರಿಯರ ತಲೆಯಾಗಿದ್ದದ್ದು ಇದುವರೆಗೂ. ನೀವು ಯುವಕರಿದ್ದೀರಾ, ಬುದ್ಧಿವಂತರಿದ್ದೀರಾ, ನೀವೆಲ್ಲ ಹೋಗಿ ಹೇಳ್ಬೋದಾಗಿತ್ತು, ಕೇಳ್ಬೋದಾಗಿತ್ತು, ಕುಸ್ತಿ ಮಾಡಿಸ್ಬೋದಾಗಿತ್ತು, ಬಿಟ್ಬಿಟ್ರಿ, ನಮ್ಮೂರಿಗೆ ಮಳೆ ಬರ್ನಿಲ್ಲ. ಎಲ್ಲಿ ಮಳೆ ಬರ್ದಿದ್ರು ನಮ್ಮೂರಿಗೆ ಮಳೆ ಬರ್ಬೇಕಾಗಿತ್ತು, ಬೆಳೆ ಆಗ್ಬೇಕಾಗಿತ್ತು. ಆದರೆ ಆಗ್ನಿಲ್ಲ. ಕಾರಣ ನಾವು ಕುಸ್ತಿ ಬಿಟ್ಟದ್ದು.
ಸ್ನೇಹಿತರೆ, ನಾವೀಗ ಲಕ್ಷ್ಮೀರಂಗನಾಥ ಸ್ವಾಮಿ ದೇವಸ್ಥಾನ ದೇವರಳ್ಳಿ ಇದ್ದೀವಿ. ಈ ದೇವರಹಳ್ಳಿಯ ಮುಖಂಡರು ಮತ್ತು ಈ ಊರಿನ ಆದಿಯಿಂದ ಇಲ್ಲಿವರೆಗೂ ಕೂಡ ಅನೇಕ ಕೆಲಸ ಕಾರ್ಯಗಳಲ್ಲಿ ತೊಡಸ್ಕೊಂಡು ಈ ಊರಿನ ಒಂದು ಏಳಿಗೆಗೆ ಮತ್ತು ದೇವಸ್ಥಾನ ಏಳಿಗೆಗೆ ಶ್ರಮಪಟ್ಟವರು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕರು ಮತ್ತು ಅವರ ಹಾದಿಲಿ ನಾವು ನಡಿಬೇಕಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಯುವ ಪೀಳಿಗೆ ಹೇಳ್ತಾ ಈಗ ಮುಖಂಡರು ಮಾತಾಡ್ಸೋಣ ಬನ್ನಿ.
ನಾನು ಈ ದೇವಸ್ಥಾನದ ದಾಸಯ್ಯನಾಗಿ ಈಗ ನಲವತ್ತು ವರ್ಷಗಳಿಂದಲೂ ಈ ದೇವಸ್ಥಾನದ ಕಾರ್ಯಗಳಲ್ಲಿ ಭಾಗಿಯಾಗಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಲೋಪ ಆಗದಂಗೆ ಸಾಧ್ಯವಾದ ಮಟ್ಟಿಗೆ ನಾವು ಈ ದೇವಸ್ಥಾನದ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡ್ಬಂದಿದ್ದೀವಿ. ಜೊತೆಗೆ ನಮ್ಮೂರಲ್ಲಿ ಏನಪ್ಪ ಈ ಒಗ್ಗಟ್ಟು ಅಂದರೆ, ಈಗ ಹಾಲಿ ಎಲೆಕ್ಷನ್ ನಡೀತಾ ಇದೆ, ಆದ್ರೂ ನಮ್ಮಲ್ಲಿ ನಮ್ಮಲ್ಲಿ ಯಾವ ಪಾರ್ಟಿ ಪಕ್ಷ ಇಲ್ಲದ ಇಲ್ಲದ ರೀತಿಯಲ್ಲಿ ಎಲ್ಲರೂ ಒಂದೇ ಕೈ, ಒಂದೇ ಒಗ್ಗಟ್ಟು, ಒಂದೇ ತಾಯಿ ಮಕ್ಕಳಾಗಿ ಈ ಸ್ವಾಮಿ ಕಾರ್ಯವನ್ನು ಸುಲಲಿತವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಎಲ್ಲ ಗ್ರಾಮದ ಮುಖಂಡರು, ಎಲ್ಲ ಗ್ರಾಮದ ಪ್ರಜೆಗಳು, ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಒಗ್ಗೂಡಿ ಈ ದೇವಸ್ಥಾನದ ಕಾರ್ಯಗಳನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಕಾರಣಕ್ಕೆ ನಮ್ಮಲ್ಲಿ ಪಾರ್ಟಿ ಪಕ್ಷ ಯಾವುದು ಬರೋದಿಲ್ಲ. ಇದು ಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ಏನೇ ಕಾರ್ಯಗಳು ನಡೆದ್ರೂ ಎಲ್ಲ ಊರಿನ ಪ್ರಮುಖರ ಸಲಹೆ ಮೇರೆಗೆ ನಾವಿಲ್ಲಿ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಮಿಗಿಲಾಗಿ ಇಲ್ಲಿ ನಡೆಯುವಂಥ ಪೂಜೆ ಪುರಸ್ಕಾರಗಳಲ್ಲಿ ಇಲ್ಲಿನ ನಮ್ಮ ಹಿರಿಯರು ಹಾಕಿಕೊಟ್ಟ ಹಾದಿಯಲ್ಲೇ ನಾವೆಲ್ಲರೂ ನಡೀತಾ ಮುಂದೆನೂ ನಡೀತಾ ಹೋಗಬೇಕು ಅಂತನ ಎಲ್ಲರೂ ಸಂಕಲ್ಪ ಮಾಡ್ಕೊಂಡು ಈ ಕಾಲ ಕಾರ್ಯ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ನಾವು ಈ ಇದ್ರ ಬಗ್ಗೆ ಹೇಳ್ಬೋದು. ನಮ್ಮ ದೇವಸ್ಥಾನದ ಇತಿಹಾಸವನ್ನು ಅಲ್ಲಿ ಈಗ ನಿಮ್ಮ ಇದರಲ್ಲಿ ರೆಕಾರ್ಡ್ ಆಗಿದೆ, ಅದನ್ನು ನೀವು ಇದು ಮಾಡಿಕೊಡಿ. ನಮ್ಮಲ್ಲಿ ಎಂಥದೇ ವಿಚಾರ ಬಂದ್ರೂ ನಾವು ಗ್ರಾಮದವರೆಲ್ಲ ಒಗ್ಗೂಡಿ ಈ ಸ್ವಾಮಿ ಮತ್ತು ಅಮ್ಮನವರ ಕಾರ್ಯವನ್ನು ಯಾವುದೇ ಕಾರಣಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೀವಿ. ಇಷ್ಟು ಮಾತ್ರ ಸತ್ಯ.
ಇದರಲ್ಲಿ ಯಾವುದೇ ಥರದ ಲೋಪ ದೋಷ ನಮ್ಮಲ್ಲಿ ಬರುವುದಿಲ್ಲ. ಬರಲಿಕ್ಕೆ ನಮ್ಮ ಗ್ರಾಮದಲ್ಲಿ ಯಾರೂ ಅವಕಾಶ ಕೊಡೋದಿಲ್ಲ. ಇದು ಈ ಗ್ರಾಮದ ಒಂದು ಪ್ರತಿ.
ಜಾತ್ರೆ ಈಗ
ಹಾಂ, ಈ ಜಾತ್ರೆಯಲ್ಲಿ ಪ್ರತಿ ಒಂದು ನಮ್ಮ ಗ್ರಾಮದ ಪ್ರತಿಯೊಂದು ಮನೆಯವರು ಒಗ್ಗಟ್ಟಿನಿಂದ ನಿಂತು ಈ ಗುಡ್ಡದ ಮೇಲಿಂದ ರಥ ಇಳಿಸೋದೇ ನಮಗೆ ಮಹಾ ಒಂದು ದೊಡ್ಡ ಕಾರ್ಯ, ದೊಡ್ಡ ಒಂದು ಸಾಹಸ. ಈ ಸಾಹಸ ಬರೀ ಪೊಲೀಸ್ನವರು ಅಷ್ಟೇ ಜನರಿಂದ ಸಾಧ್ಯ ಇಲ್ಲ. ನಮ್ಮೂರಿನ ಪ್ರತಿಯೊಬ್ಬ ನಾಗರಿಕರು ಮತ್ತು ಹಿರಿಯರ ಹಾಕೊಟ್ಟ ಮಾರ್ಗದರ್ಶನದಲ್ಲಿ ರಥವನ್ನು ಹೇಗೆ ಕೆಳಗೆ ಬಿಡಬೇಕು, ಹೇಗೆ ಕರ್ಕೊಂಬರ್ಬೇಕು, ತರಬೇಕು ಮೇಕೆ ಅನ್ನೋದನ್ನು ನಮ್ಮ ಜನಕ್ಕೆ, ನಮ್ಮ ಯುವ ಪೀಳಿಗೆಗೆ ಹಾದಿ ಹಾಕಿಕೊಟ್ಟಿದ್ದಾರೆ. ಅದೇ ಹಾದಿ ರೀತಿಯಲ್ಲಿ, ಅದೇ ಹಾದಿಯಲ್ಲಿ ನಾವೆಲ್ಲರೂ ಸಾಗಿ ಪ್ರತಿ ಕಾರ್ಯಕ್ರಮವನ್ನು ಯಾವುದೇ ತೊಂದರೆ ಇಲ್ಲದಲ್ಲೇ ಬಂದಂಥ ಭಕ್ತರಿಗೆ ಯಾವುದೇ ಕಾರಣಕ್ಕೆ ಯಾವುದೇ ರೀತಿ ಕೊರತೆ ಆಗದಂಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೂ ಮಾಡಲಿಕ್ಕೆ ನಮ್ಮ ಯುವ ಪೀಳಿಗೆ ರೆಡಿ ಇದೆ. ಅವ್ರಿಗೆ ಎಲ್ಲ ಮಾರ್ಗದರ್ಶನವನ್ನು ನಾವು ಹಿರಿಯರಾಗಿ ಕೊಡ್ತಾ ಇದ್ದೀವಿ. ಅವರು ಅದನ್ನು ಸುಲಲಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಈ ಜಾತ್ರೆ ಮುಂದೆ ಸಾಗ್ತಾ ಹೋಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಯಾವ ಜಾತ್ರೆ ಇರುತ್ತೆ?
ಈ ಜಾತ್ರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕಕ್ಕೆ ಕೊನೆಯಾಗುತ್ತೆ.
ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು.
ನಾವು ಇಪ್ಪತ್ತ ಒಂದರಿಂದ ಕಾರ್ಯಕ್ರಮ ಹೋಮ ಹವನ ಇತ್ಯಾದಿಗಳನ್ನು ಶುರು ಮಾಡಿ ಇಪ್ಪತ್ತ್ನಾಲ್ಕನೇ ತಾರೀಕು ನಾವು ಕಂಕಣಧಾರಣೆಯನ್ನು ವಿಸರ್ಜನೆ ಮಾಡ್ತೀವಿ. ಅಂದರೆ ಅಲ್ಲಿಗೆ ಹೋಮವನ್ನು ಸಮರ್ಪಣೆ ಮಾಡ್ತೀವಿ. ಅಲ್ಲಿಗೆ ಈ ದೇವಸ್ಥಾನದ ಕಾರ್ಯಕ್ರಮ ಮುಗೀತಿದೆ. ಈಗ ಮೊದಲನೇದಾಗಿ ನಾವು ಇಲ್ಲಿ ಹೋಮ ಸ್ಥಾಪನೆ ಮಾಡಿ ಗರುಡ ಧ್ವಜ ಗರುಡನನ್ನು ಆಹ್ವಾನಿಸಿ ಗರುಡನನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ನಡೆಯುವಂಥ ಕಾರ್ಯಗಳಿಗೆಲ್ಲನ ಅವನೇ ಹದ್ದುಬಸ್ತಾಗಿ ನಿಂತು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಯಾವುದೇ ರೀತಿ ಇಲ್ಲಿ ಸುತ್ತಮುತ್ತಿನ ಇದರಲ್ಲಿ ಎಂಥದ್ದು ಅದೇನೋ ಹೇಳ್ತೀವಲ್ಲ ನಾವು, ದೋಷ ಆಗ್ದಂಗೆ ಅವನು ಸುತ್ತನೂ ಕಾದು ಲೋಪದ ಯಾವುದೇ ಲೋಪ ಆಗ್ದಂಗೆ ಮೊದಲು ಯಜ್ಞ ಯಾಗಾದಿಗಳನ್ನು ಮಾಡ್ಬೇಕಾದ್ರೆ ರಾಕ್ಷಸರು ತೊಂದರೆ ಕೊಡ್ತಾರೆ ಅಂತಂದೇಳಿ ಅವ್ರು ಏನು ಮಾಡೋರು, ಯಾರು ಒಬ್ಬ ರಾಜನ್ನೋ ಆಮೇಲೆ ಅಲ್ಲಿರೋ ಅಂಥ ಇವರನ್ನು ಸುತ್ತ ಕಾಯ ಕಾಯಲಿಕ್ಕೆ ಇಡೋರು.
ಲೋಪದೋಷ.
ಈಗ ನಾವಿಲ್ಲಿ ಗರುಡನನ್ನು ಕರೆದು ಆಹ್ವಾನಿಸಿ ಅವನನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಯಾವುದೇ ಥರ ಲೋಪ ಆಗದ ರೀತಿಯಲ್ಲಿ ಸ್ವಾಮಿ ಕಾರ್ಯ ನಡೆಸ್ಕೊಡ್ಬೇಕು ಅಂತಂದೇಳಿ ಅವನನ್ನು ದಿಗ್ಬಂಧನ ಮಾಡಿ ನಿಲ್ಲಿಸಿರ್ತೀವಿ. ಆ ಸ್ವಾಮಿಯ ಅವನು ಎಲ್ಲದನ್ನು ನೋಡ್ತಾ ಇರ್ತಾನೆ. ಆಗ ನಾವು ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಮೊದಲನೇದಾಗಿ ಇದು ಪಕ್ಕದಲ್ಲಿ ಚಿಕ್ಕ ರಥ ಇದೆ, ಅದರಲ್ಲಿ ಗಜೇಂದ್ರೋತ್ಸವ ಅಂತ ಅಂದರೆ ಆನೆಯನ್ನು ಕೂರಿಸ್ಕೊಂಡು ಸ್ವಾಮಿ ಕೆಳಗೆ ಹೋಗ್ತಾನೆ ಊರಿಂದ ಕೆಳಗೆ. ನಮ್ಮ ಊರಿನ ಕೆಳಭಾಗದಲ್ಲಿ ದಕ್ಷಿಣಕ್ಕೆ ಒಂದು ದೇವಸ್ಥಾನ ಇದೆ, ಪಾದದೇವರ ಕಟ್ಟೆ ಅಂತ, ಪಾದದೇವರ ದೇವಸ್ಥಾನ ಅಂತ. ಅಲ್ಲಿಗೆ ಯಾಕೆ ಹೋಗ್ತಾನಪ್ಪ ಅಂದರೆ ಗಜೇಂದ್ರನಿಗೆ ಮೊಸಳೆ ಕಾಲನ್ನು ಹಿಡಿದಿರುತ್ತಂತೆ. ಆವಾಗ ಸ್ವಾಮಿ ಲಕ್ಷ್ಮಿ ಪಕ್ಕದಲ್ಲಿ ಇರ್ತಾನೆ. ಅಂದರೆ ನಮ್ಮಲ್ಲಿ ಆವಾಗ ಕಲ್ಯಾಣೋತ್ಸವ ನಡೀತಾ ಇರುತ್ತೆ. ಅವನು ವಾಸುದೇವ ನಾರಾಯಣ ನನ್ನನ್ನು ಕಾಪಾಡು ಅಂತಂದೇಳಿ ಅವನು ಕೂಗ್ತಾನಂತೆ. ಕೂಗಿದ ತಕ್ಷಣ ಕೂಗಿದ ತಕ್ಷಣಕ್ಕೆ ಅವನು ತನ್ನ ಹೆಂಡತಿಯನ್ನು ಬಿಟ್ಟು, ಅಂದರೆ ಆನೆಯನ್ನು ಏರ್ಕ ಇದು ಗಜೇಂದ್ರ ಉತ್ಸವದಲ್ಲಿ ಅಲ್ಲಿಗೆ ಹೋಗಿ ಆ ಮೊಸಳೆಯನ್ನು ಸಂಹಾರ ಮಾಡಿ ಗಜೇಂದ್ರನನ್ನು ವಿಮೋಚನೆ ಮಾಡಿ ಬರ್ತಾನೆ. ಬಂದ ಮೇಲೆ ಲಕ್ಷ್ಮಿ ಸಿಟ್ಟಾಗಿರ್ತಾಳೆ. ಅವಳನ್ನು ಸಮಾಧಾನ ಮಾಡ್ಕೊಂಡು ಆ ಸ್ವಾಮಿ ಹೋಗಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಕೂತು, ಲಕ್ಷ್ಮಿ ಬಂದು ಸ್ವಾಮಿ ದೇವಸ್ಥಾನದಲ್ಲಿ ಕೂರಿಸ್ತೀವಿ. ಆಮೇಲೆ ನಾವು ಬ್ರಹ್ಮರಥೋತ್ಸವಕ್ಕೆ ಎಲ್ಲವನ್ನು ಎಲ್ಲದನ್ನು ರೆಡಿ ಮಾಡ್ಕೊಂಡು ಆಮೇಲೆ ಸ್ವಾಮಿ ದೇವಸ್ಥಾನದಲ್ಲಿ ಇದು ಅಮ್ಮನವ್ರ ದೇವಸ್ಥಾನದಲ್ಲಿರೋಂಥ ಸ್ವಾಮಿಯನ್ನು ಬ್ರಾಹ್ಮಣರಿಂದ ಒರೆಸ್ಕೊಂಡು, ಅಂದರೆ ಬ್ರಹ್ಮರಥೋತ್ಸವ ಬ್ರಾಹ್ಮಣರೇ ಆ ಸ್ವಾಮಿಯನ್ನು ತಂದು ರಥದ ಮೇಲೆ ಪ್ರತಿಷ್ಠಾಪನೆ ಮಾಡ್ತಾರೆ. ಇದಕ್ಕೆ ಬ್ರಹ್ಮರಥೋತ್ಸವ ಅಂತಲೇ ಅವ್ರಿಗಾಗಿಯೇ ನಾವು ಇದು ಮಾಡಿ ಬಿಟ್ಟಿರ್ತೀವಿ. ಆಮೇಲೆ ಬ್ರಹ್ಮರಥೋತ್ಸವ ಆಯಿತು ಅಂದರೆ ಅವತ್ತು ರಾತ್ರಿ ಪೂರ್ತಿ ಸ್ವಾಮಿ ಆ ರಥೋತ್ಸವದ ಮೇಲೆ ಇರ್ತಾನೆ. ಅದಕ್ಕೆ ನಮ್ಮ ಗ್ರಾಮಸ್ಥರೆಲ್ಲರೂ ಇಲ್ಲೇ ನಿಂತು ಆ ಸ್ವಾಮಿಯನ್ನು ಸುತ್ತನ ರಕ್ಷಣೆ ಮಾಡಲಿಕ್ಕೆ ನಾವೆಲ್ಲರೂ ಭದ್ರಾಗಿ ನಿಂತಿರ್ತೀವಿ. ತಿರು ಬೆಳಗ್ಗೆ ಎದ್ದು ಎಂಟು ಗಂಟೆಗೆ ರಥವನ್ನು ಕೆಳಗೆ ಬಿಡ್ತೀವಿ. ಕೆಳಗೆ ಬಿಟ್ಟು ಮತ್ತೆ ಸ ಒಂಬತ್ತುವರೆ ಅಷ್ಟೊತ್ತಿಗೆ ಮೇಕೆ ಎಳ್ಕೊಂಡು ಬರ್ತೀವಿ. ಎಳ್ಕೊಂಡು ಬಂದ ತಕ್ಷಣಕ್ಕೆ ಸ್ವಾಮಿಯನ್ನು ದೇವಸ್ಥಾನಕ್ಕೆ ರಥದಿಂದ ಇಳಿಸಿ ಕೆಳಗೆ ಕರ್ಕೊಂಡೋಗಿ ಅಲ್ಲಿಂದ ಓಕಳಿಗೆ ಅಂತ ಹೋಗ್ತೀವಿ. ಹಾಲು ಓಕಳಿ, ಹಾಲು ಓಕಳಿ ಅಂದರೆ ಈಗ ಇರೋ ನಮ್ಮ ಪುಷ್ಕರಣಿ ಅಂದರೆ ಈಗಿನಿರೋ ಹೊಂಡದಲ್ಲಿ ಹೋಗಿ ಸ್ವಾಮಿಯನ್ನು ಪುಣ್ಯ ಮಾಡಿ ಅಲ್ಲಿಂದ ಕರ್ಕೊಂಡು ಬಂದರೆ ಅಲ್ಲಿಗೆ ನಮ್ಮ ಕಾರ್ಯಕ್ರಮದ ಮುಕ್ಕಾಲು ಭಾಗ ಮುಗಿದೋಗುತ್ತೆ. ಸಾಯಂಕಾಲ ಅಮ್ಮ ಲಕ್ಷ್ಮೀದೇವಿಯನ್ನು ಉತ್ಸವ ಮೂರ್ತಿ ಲಕ್ಷ್ಮೀದೇವಿಯನ್ನು ಉತ್ಸವ ಮೂರ್ತಿ ಸ್ವಾಮಿಯನ್ನು ಹೂವಿನ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು, ಅಂದರೆ ಹುಲ್ಲಿನ ಹೂವಿನ ಪಲ್ಲಕ್ಕಿಯನ್ನು ರೆಡಿ ಮಾಡಿರ್ತೀವಿ. ಅದ್ರಲ್ಲಿ ಕೂರಿಸ್ಕೊಂಡು ಊರಿನ ಸುತ್ತ ಸ್ವಾಮಿಯನ್ನು ಮೆರವಣಿಗೆ ಮಾಡ್ಕೊಂಬಂದು ಆಮೇಲೆ ಸ್ವಾಮಿಯನ್ನು ದೇವಸ್ಥಾನ ಕೂರಿಸ್ತೀವಿ. ತಿರು ಬೆಳಿಗ್ಗೆ ಎದ್ದು ಓಕಳಿ ಅಂತ ಮಾಡ್ತೀವಿ. ಅಂದರೆ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಒಂದು ಓಕಳಿ ಗುಂಡಿ ಇದೆ. ಅಲ್ಲಿ ಸ್ವಾಮಿಗೆ ಓಕಳಿಯನ್ನು ಮಾಡ್ಕೊಂಡು ಮತ್ತೆ ಸೀದಾ ಊರೊಳಗೆ ಹೋಗಿ ಆವಾಗ ಇದು ಇದು ನಾವು ಕುದುರೆ ಮೇಲೆ ಸ್ವಾಮಿಯನ್ನು ಕರ್ಕೊಂಡು ಹೋಗ್ತೀವಿ. ಅದು ಲಾಸ್ಟ್ ಕಾರ್ಯಕ್ರಮ. ಕರ್ಕೊಂಡೋಗಿ ಅಲ್ಲಿ ಓಕಳಿಯನ್ನು ಬಂದಂಥ ಎಲ್ಲ ಭಕ್ತರಿಗೂ ಸಿಂಪರಣೆ ಮಾಡ್ಕೊಂಡು ಹೋಗಿ ಊರ ಮುಂದೆ ನಮ್ಮದೊಂದು ಮಂಟಪ ಇದೆ. ಊರಿನ ಪಶ್ಚಿಮ ಭಾಗಕ್ಕೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದ್ರ ಪಕ್ಕಕ್ಕೆ ಒಂದು ಮಂಟಪ ಇದೆ. ಆ ಮಂಟಪದ ಮೇಲೆ ಸ್ವಾಮಿಯನ್ನು ಕೂರಿಸ್ಕೊಂಡು ಅವತ್ತು ರಾತ್ರಿ ಎಲ್ಲನ ನಾವು ಜಾಗರಣೆಯನ್ನು ಮಾಡಿ ತಿರು ಬೆಳಗ್ಗೆ ಎದ್ದು ಸ್ವಾಮಿಯನ್ನು ಊರು ತುಂಬನ ನಾವು ಸುತ್ತರಿಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಸ್ವಾಮಿ ಮಂಗಳಾರತಿ ಮಾಡಿಸ್ಕೊಂಡು ಬಂದು ದೇವಸ್ಥಾನವನ್ನು ಸೇರಿಸ್ತೆ. ಅಲ್ಲಿಗೆ ಈ ನಮ್ಮ ಜಾತ್ರೆಯ ಕಾರ್ಯಕ್ರಮ ಪೂರ್ಣ ಮುಗೀತು. ಇಷ್ಟು ಈ ದೇವಸ್ಥಾನ. ಆಮೇಲೆ ನಾವು ಪ್ರತಿ ವರ್ಷ ಯಾವುದೇ ಕಾರಣಕ್ಕೂ ಏನೋ ಕೊರೋನಾ ಬಂದಾಗ ಬಿಟ್ವಿ, ಹೋದ ಸರಿ ನೀತಿ ಸಂಹಿತೆ ಇದೆ ನಾವು ಕೊಡೋಕ್ಕಾಗಲ್ಲ ಅಂತ ತಹಸೀಲ್ದಾರ್ ಹಠ ಮಾಡಿದರು. ಆದರೆ ಈ ಸರಿ ನಾವು ಡಿ ಸಿಯಿಂದ ಪರ್ಮಿಷನ್ ತರ್ತೀವಿ, ಕೊಡಲೇಬೇಕು ಅಂದು ಕುಸ್ತಿಯನ್ನು ಪ್ರತಿ ಸರಿನೂ ಮಾಡಿಸ್ತೀವಿ. ಆಮೇಲೆ ಅನ್ನ ಸಂತರ್ಪಣೆ ಇಟ್ಕೊಂಡಿರ್ತೀವಿ. ಬಂದಂಥ ಭಕ್ತರು ಮತ್ತು ಕುಸ್ತಿ ಬಂದಂಥ ಪಟುಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ ಪ್ರತಿ ವರ್ಷವೂ. ಆ ಇದು ತಲತಲಾಂತರದಿಂದ ಬಂದಿರೋದು, ಇವತ್ತು ಅಂತ ಅಲ್ಲ.
ಎಷ್ಟು ವರ್ಷ ನಡೆಸ್ತಾ ಇದ್ದೀರಿ ನೀವು? ಹಾಂ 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 ಹಾಂ
ಅಂದರೆ ಅಕಸ್ಮಾತ್ವಾಗಿ ನಮ್ಮ ಸ್ವಾಮಿ ಉದ್ಭವವಾಗಿ ಈ ಊರಲ್ಲಿ ನೆಲೆಸಿರೋ ತಾಗಿನಿಂದನೂ ಬಂದಿರಬಹುದು.
ತಲೆಗಳದ್ದಾವ. ಹಾಂ ಹಾಂ
ಯಾಕೆಂದರೆ ನಮ್ಮ ಸ್ವಾಮಿದು ಇವತ್ತಿನ ಇತಿಹಾಸ ಅಲ್ಲ, ಕೃಷ್ಣದೇವರಾಯರ ಕಾಲದಿಂದಲೂ ಇತಿಹಾಸ ಇದೆ.
ಹೌದೌದು.
ಆಗಿರೋದ್ರಿಂದ ಅವತ್ತಿಂದನೂ ಇವತ್ತುವರೆಗೂ ಹೋದ ಸರಿ ಅನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗೆ ಅವಕಾಶ ಕೊಡಲಿಲ್ಲ, ನಮಗೆ ಮಳೆ ಬಂದಿಲ್ಲ ಅನ್ನೋದೇ ಒಂದು ಇದು. ಎಲ್ಲಿ ಮಳೆ ಇಲ್ದ್ರೂ ದೇವರಳ್ಳಿ ಮಳೆ ಬರಬೇಕಿತ್ತು ಅನ್ನೋದು ನಮ್ಮ ಜನಗಳ ವಾಡಿಕೆ. ಯಾಕೆ ಅಂದರೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಸ್ವಾಮಿಗೆ ಯಾವುದೇ ಲೋಪ ಇಲ್ದಲೇ ಮಾಡ್ತೀವಿ. ಹಂಗಿದ್ದು ಒಂದು ಹೋದ ಸರಿ ಬಿಟ್ವಿ ಏನ ಕುಸ್ತಿಯನ್ನು, ಕುಸ್ತಿ ಬಿಡೋದಕ್ಕೆ ನಮಗೆ ಮಳೆ ಬಂದಿಲ್ಲ ಅನ್ನೋದೇ ನಮ್ಮ ಹಿರಿಯರ ತಲೆಯಾಗಿದ್ದದ್ದು ಇದುವರೆಗೂ. ನೀವು ಯುವಕರಿದ್ದೀರಾ, ಬುದ್ಧಿವಂತರಿದ್ದೀರಾ, ನೀವೆಲ್ಲ ಹೋಗಿ ಹೇಳ್ಬೋದಾಗಿತ್ತು, ಕೇಳ್ಬೋದಾಗಿತ್ತು, ಕುಸ್ತಿ ಮಾಡಿಸ್ಬೋದಾಗಿತ್ತು, ಬಿಟ್ಬಿಟ್ರಿ, ನಮ್ಮೂರಿಗೆ ಮಳೆ ಬರ್ಲಿಲ್ಲ. ಎಲ್ಲಿ ಮಳೆ ಬರ್ದಿದ್ರು ನಮ್ಮೂರಿಗೆ ಮಳೆ ಬರ್ಬೇಕಾಗಿತ್ತು, ಬೆಳೆ ಆಗ್ಬೇಕಾಗಿತ್ತು. ಆದರೆ ಆಗ್ಲಿಲ್ಲ. ಕಾರಣ ನಾವು ಕುಸ್ತಿ ಬಿಟ್ಟದಕ್ಕೆ ಅನ್ನೋದು ಒಂದು ತ ಜನಗಳ ಮನಸ್ಸಲ್ಲಿ ಮೂಡಿ ಈ ವರ್ಷ ಎಲ್ಲ ಅಧಿಕಾರಿಗಳಿಗೆ ಹೋಗಿ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ತಿಳಿ ಹೇಳಿ ನಾವು ಕುಸ್ತಿಯನ್ನು ಹಾಕ್ಸ್ಕೊಂಡು ಬಂದಿದ್ದೀವಿ. ಕುಸ್ತಿ ಇಪ್ಪತ್ತ ಮೂರರ ಸಾಯಂಕಾಲ, ಇಪ್ಪತ್ನಾಲ್ಕರ ಸಾಯಂಕಾಲ ಮತ್ತು ಇಪ್ಪತ್ತೈದರ ಬೆಳಗ್ಗೆ ಮತ್ತು ಇಪ್ಪತ್ತೈದರ ಸಾಯಂಕಾಲ ಮೂರು ಮೂರು ಟೈಮ್ ಕುಸ್ತಿ ಇರುತ್ತೆ.
ಇಪ್ಪತ್ನಾಲ್ಕು.
ಕುಸ್ತಿಯನ್ನು ಮುಗಿಸಿ ಆದಮೇಲೆ ಅಲ್ಲಿಗೆ ನಮ್ಮದು ಕಾರ್ಯಕ್ರಮ, ಈ ರಥದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮತ್ತು ಊರಿನ ಪ್ರತಿಯೊಂದು ಕಾರ್ಯಕ್ರಮನೂ ಅಲ್ಲಿ ಮುಗೀತೈತೆ.
ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಮುಗೀತೈತೆ.
ಧನ್ಯವಾದಗಳು.